ಹಾ, ಹೌದೌದು. ಇವತ್ತು ಹನುಮ ಜಯಂತಿ. ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಎಲ್ಲ ಎಲ್ಲ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಅಲ್ಲಿ ಅಂಜನಾದ್ರಿ ಬೆಟ್ಟದಲ್ಲಿ ವಿಶೇಷ ಕಾರ್ಯಕ್ರಮ ಇವತ್ತು. ಅಲ್ಲಿ ಲಕ್ಷಾಂತರ ಜನ ಹತ್ತಿ ಇಳಿತಾ ಇದ್ದಾರೆ ಬೆಟ್ಟ. ಅದು ಅಲ್ಲೊಂದು ರೋಪ್ವೇ ಮಾಡಬೇಕು ಅಂತಿದ್ದಾರೆ. ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ವಿ ಒಂದ್ಸರಿ. ಅದೇ ತರ ಇಲ್ಲಿ ನಮ್ಮ ಆಂಜನೇಯ ದೇವಸ್ಥಾನಗಳು ಬಹಳ ಇದೆ ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ. ಎಲ್ಲಿ ಇದು ಇದೆ, ಆಮೇಲೆ ಆದಿ ಆಂಜನೇಯ ಇದೆ, ಆಮೇಲೆ ನಮ್ಮ ವಿಶ್ವವಿಖ್ಯಾತ ಮುಳಬಾಗಿಲು ಆಂಜನೇಯ ಇದೆ, ಗೊತ್ತಲ್ಲ, ದೊಡ್ಡ ಆಂಜನೇಯ. ಸೊ ಹಿಂಗಾಗಿ ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಅನೇಕ ಪುಣ್ಯಕ್ಷೇತ್ರಗಳಿದ್ದಾವೆ. ಆಂಜನೇಯಂದು ಬಿಟ್ಟು ಬೇರೆ ಕುರುಡುಮಲೆ ಇದೆ, ಗರುಡ ಟೆಂಪಲ್ ಇದೆ, ರಾಮಲಿಂಗೇಶ್ವರ ಇದೆ, ಸೋಮೇಶ್ವರ ಟೆಂಪಲ್ ಇದೆ. ಹೀಗಾಗಿ ಇದು ನಾನು ಒಂದ್ಸಲ ಪ್ರಪೋಸ್ ಮಾಡಿದ್ದೆ ಮಿನಿಸ್ಟರ್ ಆಗಿದ್ದಾಗ, ಇದನ್ನ ಟೂರಿಸ್ಟ್ ಸೆಂಟರ್ ಮಾಡಬೇಕು, ಇಲ್ಲಿ ಟ್ಯಾಕ್ಸಿಗಳು ಓಡಾಡಬೇಕು, ನಮ್ಮ ಬಸ್ ಸ್ಟ್ಯಾಂಡ್ ಇಂದ ಎಲ್ಲಾ ಕಡೆಗೂ ಪ್ಯಾಕೇಜ್ ಮಾಡಬೇಕು, ರೇಟ್ ಫಿಕ್ಸ್ ಮಾಡಿ ಅಂತ. ಅದು ಆಗ್ಲಿಲ್ಲ, ಅಷ್ಟಕ್ಕೆ ನಿಂತೋಯ್ತದು. ಈಗ ಇರುವಂತವ್ರು ಯಾರಾದರೂ ಮುಂದೆ ಅದನ್ನ ಜವಾಬ್ದಾರಿ ತಗೊಂಡು ಮಾಡಬೇಕು. ನಾನು ಶುಭ ಕೋರ್ತೀನಿ ಈ ಒಂದು ಹನುಮ ಜಯಂತಿ ಪ್ರಯುಕ್ತ ನಮ್ಮ ಸಮಸ್ತ ಮುಳಬಾಗಿಲು ಜನತೆಗೆ, ಇಡೀ ರಾಜ್ಯ ಜನತೆಗೆ ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಳೆ ಎಲ್ಲ ಆಗ್ಲಿ. ಒಳ್ಳೆ ಮಳೆ ಬಂದಿದೆ ಈ ಸಾರಿ, ಬೆಳೆಗಳು ಚೆನ್ನಾಗಿದೆ. ನಾನು ಅಲ್ಲಿಂದ ಬರ್ತಾ ಬೆಂಗಳೂರಲ್ಲಿ ನೋಡ್ಕೊಂಡ್ ಬಂದೆ, ಸಮೃದ್ಧಿಯಾಗಿದ್ದಾರೆ ಜನ. ಇದೇ ತರ ಏನ್ ತೊಂದರೆ ಇಲ್ದಂಗೆ ಆಯ್ತಾ ಆಂಜನೇಯ ಎಲ್ರಿಗೂ ಶಕ್ತಿ ಕೊಟ್ಟು ಅವ್ರ ಜೀವನ ಶೈಲಿ ಬದಲಾಗ್ಲಿ, ಎಲ್ಲ ಚೆನ್ನಾಗಿ ಬದುಕಲಿ, ಬಾಳ್ಲಿ, ಅಣ್ಣ ತಮ್ಮಂದ್ರ ತರ ಎಲ್ಲ ವಿಶ್ವಾಸದಿಂದ ಕೂಡಿ ಸಂತೋಷದಿಂದ ಇರ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.